ಬಿಜೆಪಿ ಟಿಕೆಟ್ಗೆ ಮತ್ತೆ ಬಿಗ್ ಫೈಟ್ ಏರ್ಪಡ್ತಾ ಇದೆ. ಕುಮಟಳ್ಳಿಗೆ ಟಿಕೆಟ್ ಕೊಡಿಸದಿದ್ರೆ ರಾಜಕೀಯ ನಿವೃತ್ತಿ ತಗೊಳ್ತೀನಿ ನಾನು. ಲಕ್ಷ್ಮಣ್ ಸವದಿಗೆ ಪರೋಕ್ಷವಾಗಿ ಸವಾಲನ್ನ ಹಾಕಿದ್ರು ಸಾಹುಕಾರ್. ramesh jarkiholi ಅವರು ಮತ್ತೊಮ್ಮೆ ಮಾತನಾಡಿದ್ದಾರೆ ಅಥಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕುಮಟಳ್ಳಿಗೆ ಟಿಕೆಟ್ ಕೊಡಿಸದೆ ಹೋದ್ರೆ ರಾಜಕೀಯದಿಂದಲೇ ನಿವೃತ್ತಿ ತಗೊಂಡ್ಬಿಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಅಥಣಿ ಬೆಂಬಲಿಗರ ಜೊತೆ ramesh jarkiholi ಸಭೆಯನ್ನ ಮಾಡಿದ್ರು. ಸಭೆ ಬಳಿಕ ಮಾಧ್ಯಮಗಳಿಗೆ ramesh jarkiholi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಸವದಿ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಸಾಹುಕಾರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆನೂ ಕೂಡ ಹೇಳಿದ್ರು ramesh jarkiholi ಅವರು, ಮಹೇಶ್ ಕುಮಟಳ್ಳಿಗೆ ಅಥಣಿಯಿಂದ ಟಿಕೆಟ್ ಕೊಟ್ರೆ ಮಾತ್ರನೇ ನಾನು ಗೋಕಾಕ್ನಲ್ಲಿ ಚುನಾವಣೆಗೆ ನಿಲ್ತೀನಿ, ಇಲ್ಲ ಅಂದ್ರೆ ನಿಲ್ಲೋದಿಲ್ಲ ಅಂತ ಹೇಳಿದ್ರು.
ಅಭ್ಯರ್ಥಿ ಮಹೇಶ್ ಕುಮಟಳ್ಳಿ ಫೈನಲ್. ಮತ್ತು ಮಹೇಶ್ ಕುಮಟಳ್ಳಿ ಅವರು ತಮ್ಮ ತ್ಯಾಗ ಮಾಡಿ ರಾಜೀನಾಮೆ ಕೊಟ್ಟು ಈ ಸರ್ಕಾರ ರಚನೆ ಆಗಲಿ ಬಂದಾರ. ಅದನ್ನು ಅವ್ರಿಗೆ ಗೊತ್ತಿದೆ. ಆದರೆ ಕೆಲವು ವಿಷಯನ ಬಹಿರಂಗಪಡಿಸ್ಬೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡ್ತಾರೆ, ಅವ್ರನ್ನ ವರಿಷ್ಠರು ಮಾತಾಡ್ತಾರೆ. ನಮ್ಮ ಸ್ವಾಭಿಮಾನ ಧಕ್ಕೆ ಆದರೂ ಸಹಿತ ತಡ್ಕೊಂಡು ನಾವು ಪಕ್ಷದಲ್ಲಿ ಕೆಲಸ ಮಾಡ್ತೀವಿ ನಾವು.
ಒಂದು ವೇಳೆ ಹೈಕಮಾಂಡ್ ಟಿಕೆಟ್
ನಾನು ಗೋಕಾಕ್ ನಿಲ್ಲೋದಿಲ್ಲ. ಫಸ್ಟ್ ನಾನು ರಾಜಕೀಯ ನಿವೃತ್ತಿ ಹಾಕಿನಿ.
ಮಹೇಶ್ ಕುಮಟಳ್ಳಿ ಒಂದ್ ವೇಳೆಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ
ಮಹೇಶ್ ಕೊಡದಿದ್ರೆ ನಾವು ರಾಜಕೀಯ ನಿವೃತ್ತಿ ಹಾಕಿ ಆಯ್ತು, ಏನು ದೇವ್ರ ಇಚ್ಛೆ ಆತ.
ಸರ್, ನೀವು ಅಷ್ಟೇ ಹಾಕಿರ, ಇನ್ನೂ 15 ಜನ ಇದಾರೆ, ಅವರು ಸ್ಪರ್ಧೆ ಮಾಡಲ್ವಾ ಸರ್?
ಮಹೇಶ್ ಕುಮಟಳ್ಳಿ ಅವ್ರು ಕೊಟ್ಟದ್ದೇ ಆದ್ರೆ ನೀವು
ನನಗೆ ನೋಡ್ರಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಇದು ನನ್ನ ಅನಿಸಿಕೆ. ಅದನ್ನು ಮತ್ತು TV ಮಾಧ್ಯಮ ಮತ್ತಿಷ್ಟು ಮಾಡಿ ಥ್ರೆಟ್ಟಿಂಗ್ ಅದನ್ನು ಮಾಡ್ರಿ. ನನ್ನ ಒಂದು ಮನವಿ ಇದೆ, ಮಹೇಶ್ ಕುಮಟಳ್ಳಿ ಟಿಕೆಟ್ ತಪ್ಪುವಂಥ ಸಮಸ್ಯೆ ಇಲ್ಲ.
23 ಚುನಾವಣೆ ತಮ್ಮ ಸ್ಪರ್ಧಿಸಿದ್ರು ಇಲ್ಲೋ ಅನ್ನೋದು ಖಚಿತ ಹೇಳ.
ಏನು ಮಹೇಶ್ ಕುಮಟಳ್ಳಿ ಇಬ್ಬರು ಕೂಡ ಸ್ಪರ್ಧೆ ಮಾಡ್ತೇವೆ.
ಇಬ್ರು ಕೂಡ ಮಾಡ್ತೀರಿ, ಇಲ್ಲ ಅಂದ್ರೆ
ಇಲ್ಲ, ನಾನು ಹೇಳಿದೆ ಪದೇ ಪದೇ ಕೇಳಿ ಅರ್ಥ ಇಲ್ಲ ಅದು.
ನೀವು ಸಹಿತ ಹೇಳ್ಯಾರಲ್ಲ.
ಅದು ಪದೇ ಪದೇ ಕೇಳಿ ಅರ್ಥ ಇಲ್ಲ.
RSS.